Hi guys, welcome or welcome back to my channel. ಇವತ್ತು ಡೇ ಸೆವೆಂಟೀನ್. ಇವತ್ತು ಸ್ವಲ್ಪ ಸ್ಪೆಷಲ್ ಡೇ, because ಯಾಕೆ ಅಂದರೆ ಇವತ್ತು ನನ್ನ ವ್ಲಾಗ್ನ ಆಫೀಸಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಒಂದು ರೀಸನ್, ಇವತ್ತು Dhananjay ಅವ್ರ ಬರ್ಡೇ. Dhananjay ಯಾರಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಆಬ್ವಿಯಸ್ಲಿ ಗೊತ್ತಿರುತ್ತೆ. ಸೀರಿಯಲಲ್ಲಿ ಸಿದ್ದೇಗೌಡರು ಅಂತಲೇ ಫೇಮಸ್ ಆಗಿದ್ದಾರೆ ಅಲ್ವಾ ಅವರು. He's our family friend ಹಾಗೂ ನಮ್ಮ ನೆಕ್ಸ್ಟ್ ಸಿನಿಮಾಗೆ ಹೀರೋ ಆಗಿ ಮಾಡ್ತಾ ಇದ್ದಾರೆ ಅವರು. ಇನ್ನೊಂದು ರೀಸನ್ ಬಂದ್ಬಿಟ್ಟು ನಮ್ಮ ಆಫೀಸಲ್ಲಿ ಒಂದು ಡ್ರಾಮಾ ಪ್ರಾಕ್ಟೀಸ್ ನಡೀತಾ ಇದೆ. ಅದು ಯಾರ್ದು ಏನು ಅಂತ ನಾನು ನಿಮಗೆ ಅವತ್ತಿನ ದಿನ ವ್ಲಾಗ್ ಮಾಡಿಬಿಟ್ಟು ತಿಳಿಸ್ತೀನಿ. ನಾನು ಕೂಡ ಬರ್ತಾ ಇದ್ದೀನಿ. ಟ್ವೆಂಟಿ ಫಸ್ಟ್ ಸಂಜೆ ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸಿಕ್ಸ್ ಸಿಕ್ಸ್ ತರ್ಟಿ ಹಾಗೇ ಬನ್ನಿ. ಅಡ್ರೆಸ್ ಬಂದ್ಬಿಟ್ಟು ಕಲಾಗ್ರಾಮ, ಮಲ್ಲತ್ತಹಳ್ಳಿ, ಯೂನಿವರ್ಸಿಟಿ ಪಕ್ಕನೇ ಇದೆ. ಅಂಬೇಡ್ಕರ್ ಕಾಲೇಜ್ ಯೂನಿವರ್ಸಿಟಿ ಇನ್ ಮಿಡ್ಡಲ್ಲಿ ಬರುತ್ತೆ. ನೀವು ಬನ್ನಿ, ನಾನು ಬರ್ತೀನಿ, ಎಲ್ಲ ಮೀಟ್ ಆಗೋಣ.
Thank you, thank you, thank you. Actually ನಮ್ಮದು ನಾನು ಇರಲಿಲ್ಲ ಒಂದು ಲಾಸ್ಟ್ ಫಿಫ್ಟೀನ್ ಡೇಸಿಂದ. ನೀವು ರಿಹರ್ಸಲ್ ಮಾಡ್ತಾ ಇದ್ರೆ ಗೊತ್ತಿರುತ್ತೆ, ನಾನು ಔಟ್ ಆಫ್ the city ಇದ್ದೆ. ಸೊ ನಮ್ಮ ತಂಡದವ್ರು ಎಲ್ಲರೂ ಬೇರೆ ಬೇರೆ ಕಡೆ ಇದ್ವಿ. ಸೊ ನಾವು ಅಂದರೆ ನಮ್ಮ ನಮ್ಮದು ಸೆಲೆಬ್ರೇಷನ್ಸ್ ಬೇರೆ ಥರದ ಪ್ಲ್ಯಾನ್ ಇತ್ತು, ಗೊತ್ತಿಲ್ಲ ಅದ್ರಗಿಂತಲೂ ತುಂಬ ಗ್ರ್ಯಾಂಡಾಗಿ ಆಗ್ತಾ ಇದೆ ಇವತ್ತೆಲ್ಲ ನೀವೆಲ್ಲ ಜೊತೆಗಿದ್ದೀರ, ಜೊತೆಗಿರೋದ್ರಿಂದ. ನೈಸ್. ಸೊ ಕೇಕ್ ಕಟ್ ಮಾಡೋಣ ಸರ್. ಒನ್ಸ್ ಅಗೇನ್ ನಮ್ಮ ಎಲ್ಲ ತಂಡದ ವತಿಯಿಂದ, ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ
ಶುಭಾಶಯಗಳು.
ಇದೆ ಇದೇ ಬ್ಯಾಕ್ ಡ್ರಾಪ್ ಅಲ್ಲ.
Nice placement.
ಅದಕ್ಕೆ ನೋಡು, ಅದೇ ಅದೇ ನೋಡು ಅಂತ ಅದಕ್ಕೆ. ಓಕೆನಾ
ಮಾಧವ್, ನೀವೇ ಬರ್ತೀರಿ, ಹಿಂದೆ ಬನ್ನಿ ಸ್ವಲ್ಪ. ಹಾ.
ಸರ್? ನಿಮ್ಮ ರಾಜಾರ್ ಸರ್, ಸಾಂಗ್ ಹಾಕಿ ಸರ್.
ಸಾಂಗ್ ಲೈವ್ ಎಲ್ಲ ಎರಡು ಸಲ ಇರಿ ಸರ್.
ಹಾಂ.
ಯಾರು ಸಾಂಗ್
ಬೇಗ ಬೇಗ.
ಸಾಂಗ್ ರೆಕಾರ್ಡ್ ಆಗ್ತಾ ಲೈವ್ ಅಲ್ಲಿ.
Puneeth sir, ಲೈಟಾಗಿ ಸ್ನ್ಯಾಕ್ಸ್ ಇದೆ ಎಲ್ಲರಿಗೂ.
ಬನ್ನಿ ಬನ್ನಿ ಬನ್ನಿ.
ನೀವು ಕೇಕ್ ತಿನ್ನಿಸ್ಬಿಟ್ಟು ಎಲ್ಲರಿಗೂ.
ಇದು ಒಂದಿಬ್ರು ಬಂದು
ನೋಡಿ
ಹೌದು.
Thank you ಎಲ್ರಿಗೂ, thank you so much.
ಬಂದಿರೋ
ನಿಮ್ಮ ನಾಟಕಕ್ಕೆ ಆಲ್ the best. ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀರಾ, ಒಳ್ಳೇದಾಗ್ಲಿ.
ಆಮೇಲೆ ಇನ್ನು ಪೊಲೀಸ್ ಸರ್ ಕೇಸ್ಕೊಡಿ.
Thank you thank you.
ಇಲ್ಲ Dhananjay ಸರ್, ಈ ನಾಟಕ ಸ್ಟಾರ್ಟ್ ಮಾಡಕ್ ಮುಂಚೆ ನೀವೇ welcome note ಹೇಳಿದ್ದು, ಹೊಸ ನಾಟಕ ಶುರು ಮಾಡ್ತಾ ಇದೀವಿ ಅಂತ ನೆನ್ಪಿದ್ಯಾ?
ಹಾ ಹೌದು ಹೌದು ಹಾ ನೆನಪಿದೆ.
ಆಕ್ಚುಲಿ ನಾಟಕ ಶುರು ಮಾಡಕ್ ಮುಂಚೆನೂ ನೀವು ಯಾರೋ ನಮ್ಮ ಗೊತ್ತಿಲ್ಲ ಬಂದಿರುತ್ತೋ ಅಂತ ಇನ್ಸ್ಟಾಗ್ರಾಮ್ ಅದು ಇದು ನೋಡಿದ್ರೆ Dhananjay ಸರೇ ಹೇಳಿದ್ದು, ಈಗ ನೆನಪು ತಂಡದಿಂದ ಹೊಸ ನಾಟಕ ಶುರು ಆಗ್ತಿದೆ. ಲಾಸ್ಟ್ ನಮ್ಮ ಆನಿವರ್ಸರಿ ಆಗಿತ್ತು, ನಯನದಲ್ಲಿ ಆನಿವರ್ಸರಿ ಫಂಕ್ಷನ್ ಮಾಡಿದಾಗ ಅವತ್ತು ಅವರು ಬಂದಿದ್ರು ಅಲ್ಲಿಗೆ. ಅವರೇ ಒಂದು ವಿಡಿಯೋ ಬೈಟ್ ಕೊಟ್ಟಿದ್ರು, ಈ ಥರ ಹೊಸ ಪ್ರೊಡಕ್ಷನ್ ಶುರು ಆಗ್ತಾ ಇದೆ, ಯಾರ ಇಂಟ್ರೆಸ್ಟ್ ಇದ್ರೆ ಬನ್ನಿ ಅಂತ. ಈಗ ಮತ್ತೆ ನಮ್ಮ ಟೀಮ್ ಜೊತೆ ನೀವು ಕರೆದ್ಮೇಲೆ ಇಷ್ಟು ಜನ ಟೀಮ್ ಮತ್ತೆ ರಿಫಾರ್ಮ್ ಆಗಿದೆ, ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದೀವಿ. ಎಷ್ಟು ಶೋಗೂ ಬನ್ನಿ, ನಿಮ್ಮ ನಿಮಗೆಲ್ಲ ಒಳ್ಳೇದಾಗಲಿ, ನಾವೆಲ್ಲರ ಪರವಾಗಿ ನಿಮಗೆ ವಿಶ್ ಮಾಡ್ತೀವಿ. Thank you. Snacks ಇದೆ, ಕೂತ್ಕೊಳ್ಳೋಣ, ತೆಗೆದುಬಿಡೋಣ.
ಬರಮ್ಮ. ಏ, ಶುರು ಮಾಡಿ ನೀನು. ಈರುಳ್ಳಿ ಕೈಯಲ್ಲಿ ಹಾಕಣ? ಕ್ಯಾಪ್ಸಿಕಮ್ ಅದಕ್ಕೆ ಹಾಕು ಅಂತ ಗೊತ್ತಾಯ್ತು. ಎಲ್ಲರಿಗೂ ಹಾಕ್ತಿ? ಹಾ.
ನಾನು ಕೊಟ್ಟಿದ್ದೀನಿ ನಾನು ಯಾವ ಮಾತಾಡ್ ಕೇಳಿ.
ಅಲ್ಲಿ ಎತ್ಕೊಂಡು ಹೋಗ್ಬಿಡಿ.
ಅದು ಸ್ವರ ಹೇಳಲ್ಲ, ಆಕಾರ. ಬೇಗ.
ಎಲ್ರಿಗೂ ನಮಸ್ಕಾರ. ನಾನು ದಿಲೀಪ್, ನೆನಪು ತಂಡದಿಂದ. ನಮ್ಮ ತಂಡ ಅಭಿನಯಿಸುತ್ತಿರುವಂಥ ಮಾಯಾ ದ್ವೀಪ ನಾಟಕ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಕಲಾಗ್ರಾಮದಲ್ಲಿ ಸಂಜೆ ಏಳು ಗಂಟೆಗೆ ಶೋ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ, ನಿಮ್ಮ ಸ್ನೇಹಿತರನ್ನ, ಕುಟುಂಬದವ್ರನ್ನ ಕರ್ಕೊಂಡು ಬನ್ನಿ. ಒಂದು ಅದ್ಭುತವಾದಂಥ ಮಾಯಾಲೋಕಕ್ಕೆ ನಿಮ್ಮನ್ನ ಕರೆದೊಯ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಾಟಕ ನೋಡೋಕ್ಕೆ ಬನ್ನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಬರೋ ಇಪ್ಪತ್ತೊಂದನೇ ತಾರೀಕು ಭಾನುವಾರ ನಿಮ್ಮ ಮುಂದೆ ಕಲಾಗ್ರಾಮದಲ್ಲಿ ಮೊದಲನೇ ಪ್ರದರ್ಶನಕ್ಕೆ ನಮ್ಮ ನಾಟಕ ಮಾಯಾದ್ವೀಪ ರೆಡಿ ಇದೆ. ಮೂಲ ಶೇಕ್ಸ್ಪಿಯರ್, ಅದನ್ನ ಇಟ್ಕೊಂಡು ಕನ್ನಡಕ್ಕೆ ಅನುವಾದ ಮಾಡಿ ನಾಟಕವನ್ನ ಪ್ರದರ್ಶಿಸ್ತಾ ಇದ್ದೀವಿ. ಇಡೀ ನಾಟಕದ ತುಂಬಾ ಮಾಯಾಜಾಲದ ಖುಷಿಗಳ ಮತ್ತು ಒಂದಿಷ್ಟು ತರದ ವಿಶೇಷ ಭಾವನೆಗಳನ್ನ ಹುಟ್ಟಿಸುವಂತ ಪಾತ್ರಗಳು ನಿಮ್ಮ ಮುಂದೆ ಬರ್ತವೆ. ಅವೆಲ್ಲ ಪಾತ್ರಗಳನ್ನ ವಿಟ್ನೆಸ್ ಮಾಡಬೇಕು ಅಂದ್ರೆ ದಯವಿಟ್ಟು ಸರಿಯಾಗಿ ಏಳು ಗಂಟೆಗೆ, ಸಂಜೆ ಏಳು ಗಂಟೆಗೆ ಕಲಾಗ್ರಾಮಕ್ಕೆ ಬನ್ನಿ. ಇದೇ ಇಪ್ಪತ್ತೊಂದನೇ ತಾರೀಕು.